Hi friends, welcome back to Yakshith Natural Vlogs YouTube channel. ಹೇಗಿದ್ದೀರಾ ಫ್ರೆಂಡ್ಸ್? I hope ನೀವೆಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಸಂಡೇ ಮಾರ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇವತ್ತಿನ ನನ್ನ ದಿನ ಹೇಗೆ ಹೋಗುತ್ತೆ ಅಂತೇಳಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಖಂಡಿತ ನೀವು ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ ಅಂತ ಫ್ರೆಂಡ್ಸ್ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ನನ್ನ ಹಸ್ಬೆಂಡು ಊರಿಗೆ ಹೋಗಿದ್ದಾರೆ. ಸೊ ಬರೋಷ್ಟರಲ್ಲಿ 3 o'clock 4 o'clock ಆಗುತ್ತೆ, ಮೇ ಬಿ ಲೇಟು ಸಹ ಆಗ್ಬೋದು. ಇವತ್ತು ನಾನು ನನ್ನ ಮಗ ಇಬ್ಬರೇ ನೋಡಿ ಮನೇಲಿ ಇಬ್ಬರೇ ಇರೋದ್ರಿಂದ ನಿಧಾನಕ್ಕೆ ಅಡುಗೆನೂ ಸಹ ಮಾಡ್ಕೊಳ್ತಾ ಇದ್ದೀನಿ. ಯಕ್ಷಿತು ಇಲ್ಲಕ್ಕಿದ್ಯಾ? ಬಾ ಮನೆ ಇದ್ದು. ಹಾಗೆ ಫ್ರೆಂಡ್ಸ್, ಇನ್ನು ಇದನ್ನು ಸ್ವಲ್ಪ ಬಿಸಿಲಿಗೆ ಒಣ ಹಾಕಿದ್ದೀನಿ. ಹಾಗೆ ಮನೆಯೂ ಸಹ ಕ್ಲೀನ್ ಮಾಡ್ಕೋಬೇಕು. ನೀವು ನೋಡ್ತಾ ಇರ್ಬೋದು ಮನೆ ಯಾವ ರೀತಿ ಆಗೋಗಿದೆ ಅಂತೇಳಿ. ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಟೈಮ್ ಕೂಡ ಆಯಿತು. ಒಳಗೆ ಬಾ, ಒಳಗೆ ಬಾ, ಒಳಗೆ ಬಾ, ಒಳಗೆ ಬಾ, ಬಾ ಮನೆ ಜಾಣ. ಇಲ್ಲೇ ಕುಚ್ಚ, ಇಲ್ಲಿ ಕುಚ್ಚ, ಇಲ್ಲಿ ಇಲ್ಲಿ ಕುಚ್ಚ, ಅಲ್ಲಿ ಕುಚ್ಚ. ಹಾಯ್ ಹೇಳ ಎಲ್ರಿಗೂ. Hi to all. ಟಿವಿನಾ? ಏನಾಗಬೇಕು? ಟಿವಿನಾ? ಬೇಬಿ, ಇದಕ್ಕಿನ್ನೂ ಡಿಶ್ ಹಾಕ್ಸಿಲ್ಲ ಮಗ್ನೆ. ಡಿಶ್ ಹಾಕ್ಸಲ್ಲ, ಡಾಟಾ ಎಲ್ಲ ಬರ್ರಂತ ಎಳ್ದಾಕ್ಬಿಡುತ್ತೆ. ಎಂತ ಮಾಡೋಣ? ಹಾಂ, ಅಬ್ಬ ಅಬ್ಬ ಅಬ್ಬ. ಹಾಗೆ ಫ್ರೆಂಡ್ಸ್, ನಮ್ಮದು ಇವತ್ತಿನ ರಂಗೋಲಿ ಇದಾಗಿತ್ತು. ತುಂಬಾ ಸಿಂಪಲ್ಲಾಗಿ ತುಂಬಾ ಅಂದರೆ. ಹಾಗೆ ಫ್ರೆಂಡ್ಸ್, ಇಲ್ಲಿ ಅರಿಶಿನ ಏನಿದೆಯಲ್ಲ, ಬಾಗಿಲಿಗೆ ಅರಿಶಿನ ಬಳಿತೀವಲ್ಲ, ಈ ಥರ ಅರಿಶಿನ ಬಳಿಯೋದ್ರಿಂದ ಯಾವುದೇ ಒಂದು ದುಷ್ಟಶಕ್ತಿಗಳಾಗಿರ್ಬೋದು ಅಥವಾ ಯಾವುದೇ ರೀತಿಯ ಮಾಟಮಂತ್ರ ಆಗಿರ್ಬೋದು, ಅವು ಒಳಗಡೆ ಬರಲ್ಲ ಅನ್ನೋದು ಒಂದು ದೊಡ್ಡವರ ಒಂದು ಪ್ರತೀತಿ ಅಂತಲೇ ಹೇಳೋದು, ದೊಡ್ಡವರ ಒಂದು ಅಭಿಪ್ರಾಯ. ಸೊ ಹಾಗಾಗಿ ನಾನು ಈ ಥರ ಅರಿಶಿಣನ ಬಾಗಿಲಿಗೆ ಹಾಕಿದ್ದೀನಿ. ಸೊ ಈ ಥರ ಬಳಿಯೋದ್ರಿಂದ ಇಷ್ಟೊಂದು ಯೂಸ್ ಇದೆ ಅಂತಲೇ ಹೇಳ್ಬೋದು. ನಮಗೂ ಅದೇ ಅಲ್ವಾ ಬೇಕಾಗಿರೋದು. ನಮ್ಮ ಸಂಸಾರ ಚೆನ್ನಾಗಿರಬೇಕು, ಖುಷಿಯಾಗಿರಬೇಕು, ನಗ್ನಗ್ತಾ ಇರಬೇಕು ಅಂತಂದರೆ ನಾವು ಇದು ಒಂದು ಚಿಕ್ಕ ಪುಟ್ಟ ಕೆಲಸನ ಮಾಡ್ಕೊಳ್ಳೋಣ ಅಲ್ವಾ. ಯಾವುದೇ ರೀತಿಯ ದುಷ್ಟಶಕ್ತಿ ಆಗಲಿ ಮಾಟ ಮಂತ್ರ ಆಗಲಿ ನಮ್ಮ ಮನೆ ಒಳಗಡೆ ಬರಬಾರ್ದು. ಸೊ ಹಾಗಾಗಿ ಫ್ರೆಂಡ್ಸ್, ಇದನ್ನೊಂದು ಸಣ್ಣ ಟಿಪ್ಸ್ನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಬಾ ಮನೆ ಒಳಗೆ ಬಾ, ಬಾ ಬೇಗ.
ಹಾಗೆ ಫ್ರೆಂಡ್ಸ್, ನಾನಿನ್ನು ಕಿಚನಿಗೂ ಸಹ ಬಂದಿದ್ದೀನಿ. ನನ್ನ ಏನು ಕೆಲಸ ಇದ್ದಾವೆಲ್ಲ ಬೇಗ ಬೇಗ ಮುಗಿಸ್ಕೊಂಡ್ಬಿಡೋಣ ಅಂತೇಳಿ. ಆ್ಯಕ್ಚುಲಿ ಇವತ್ತು ಸ್ವಲ್ಪ ಸೋಂಬೇರಿತನ ಆಯಿತು ಅಂತಲೇ ಹೇಳ್ಬೋದು. ಯಾಕೆಂದರೆ ನನ್ನ ಹಸ್ಬೆಂಡ್ ಇದ್ದಿದ್ದರೆ ಸ್ವಲ್ಪ ಬೇಗ ತಿಂಡಿ ಮಾಡಬೇಕು, ಅಡುಗೆ ಮಾಡಬೇಕು ಅನ್ನೋದು ಮೈಂಡಿಗೆ ಬರ್ತಾಯಿತ್ತು. ಬಟ್ ನನ್ನ ಹಸ್ಬೆಂಡು ಸ್ವಲ್ಪ ಕೆಲಸ ಇರೋದ್ರಿಂದ ಆಚೆ ಹೋಗಿದ್ದರು.
ಹಾಗಾಗಿ ಇನ್ನು ಅವ್ರು ಬರೋದು ಲೇಟ್ ಆಗುತ್ತೆ, ಅವ್ರು ಬರೋದು ಇನ್ನು 5 o'clock ಆಗಿಬಿಡುತ್ತೆ. ಸೊ ಹಾಗಾಗಿ ಇನ್ನು ಬೆಳಗ್ಗೆ ತಿಂಡಿ ಅಂದರೆ ನನಗೆ ನನ್ನ ಮಗನಿಗೆ ಇಬ್ಬರಿಗೆ ಅಲ್ವಾ. ಸೊ ಹಾಗಾಗಿ ಸ್ವಲ್ಪ ರೈಸು ಜೊತೆಗೆ ಸ್ವಲ್ಪ ಚಪಾತಿ ಮತ್ತು ಪಲ್ಯನ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನು ಚಪಾತಿ ನನ್ನ ಮಗ ತಿನ್ನಲ್ಲ, ಹಾಗಾಗಿ ಅವನಿಗೆ ರೈಸ್ನ ಮಾಡಿಟ್ಬಿಟ್ಟಿರ್ತೀನಿ. ಯಾವುದಕ್ಕೂ ಅವ್ನು ಚಪಾತಿ ತಿನ್ನೋದಾದರೆ ಚಪಾತಿ ತಿನ್ನಲಿ, ಇಲ್ಲಾಂದರೆ ರೈಸ್ ತಿನ್ಕೊಂಬಿಡಿ ಅಂತೇಳಿ ನಾನು ಮುಂಚೆನೇ ರೈಸ್ನ ಮಾಡಿ ಇಟ್ಬಿಟ್ಟಿದ್ದೀನಿ. ಹಾಗೆ ಇವಾಗ ನಾನು ಪಲ್ಯ ಮಾಡೋಣ ಅಂತೇಳಿ ಮುಳುಗಾಯಿ ಬದನೆಕಾಯಿ ಏನಿದೆಯಲ್ಲ ಉದ್ದುದ್ದ ಮುಳುಗಾಯಿ, ಹಾಗೆ ರೌಂಡ್ ಶೇಪು ಮುಳುಗಾಯಿ, ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಈಗ ಪಲ್ಯಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನು ನಮ್ಮದು ಇವತ್ತು ಸ್ವಲ್ಪ ಲೇಟ್ ಆಯಿತು ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಸೊ ನಿಧಾನವಾಗಿ ಮಾಡ್ಕೊಳ್ಳೋಣ ಅಂತೇಳಿ ಅನ್ಕೊತೀನಿ, ಬಟ್ ಮೈಂಡಿಗೆ ಸ್ವಲ್ಪ ಬೇಗ ಮಾಡೋಣ ಪಾಪು ಇರೋದ್ರಿಂದ. ಯಾಕಂದರೆ ಮಕ್ಕಳಿರೋರ ಮನೇಲಿ ಸ್ವಲ್ಪ ಬೇಗ ಅಡುಗೆ ಮಾಡಿ ತಿನ್ನಿಸ್ಬಿಡ್ಬೇಕು. ನಾವು ಸ್ವಲ್ಪ ಟೈಮಿಂಗ್ ಸರಿಯಾಗಿ ತಿನ್ನಲಿಲ್ಲ ಅಂದ್ರೂ ಪರವಾಗಿಲ್ಲ, ಯಾಕಂದರೆ ಟೈಮಿಂಗ್ ಸರಿಯಾಗಿ ತಿಂದೆ ನಮಗೇನಾದರೂ ಪ್ರಾಬ್ಲಮ್ ಆದರೂ ನಾವು ಸುಧಾರ್ಸ್ಕೊಂತೀವಿ, ಮೆಡಿಷನ್ ತೊಗೊತೀವಿ, ಅದು ಸಿರಪ್ ತೊಗೊತೀವಿ, ಬಟ್ ಮಕ್ಕಳಿಗಾಗಲ್ಲ. ಹಾಗಾಗಿ ಟೈಮಿಂಗ್ ಸರಿಯಾಗಿ ಮಾಡಿಬಿಡೋಣ ಫಸ್ಟು, ನನ್ನ ಮಗ ತಿಂದ್ಬಿಡಲಿ ಅಂತೇಳಿ ಅದೊಂದು ನನ್ನ ತಲೆಯಲ್ಲಿ ಯಾವಾಗಲೂ ಓಡ್ತಾಯಿತ್ತು. ಅದಾದಮೇಲೆ ಫ್ರೆಂಡ್ಸ್, ಈಗ ಪಲ್ಯ ಮಾಡೋಣ ಅಂತೇಳಿ ನಾನು ಒಲೆ ಮೇಲೆ ಒಂದು ಬಾಣಲೆನ ಇಟ್ಟು ಅದಕ್ಕೆ 1.5 ಹಿಡಿಯಷ್ಟು ನಾನು ಶೇಂಗಾ ಬೀಜನ ಹಾಕಿ ನೋಡಿ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಪಲ್ಯವನ್ನು ನೀವು ಸಾಂಬಾರು, ದೋಸೆ, ಚಪಾತಿ, ಇಡ್ಲಿ, ರೈಸು, ಮುದ್ದೆ ಎಲ್ಲದಕ್ಕೂ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇದು ಆಲ್ ಇನ್ ಒನ್ ಅಂತಲೇ ಹೇಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಅದು ಫ್ರೈ ಆದಮೇಲೆ ಇವಾಗ ನಾನು ಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಜೀರಿಗೆ, ಕರಿಬೇವು, ಹಾಗೆ ಹುರ್ಗಡ್ಲೆ ಹಾಕ್ಬಿಟ್ಟು ನೋಡಿ ಇವಾಗ ಮೆಣಸಿನ್ಕಾಯಿ ಇದಿಷ್ಟನ್ನ ಹಾಕಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕು, ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಈಗ ಫೈನಲಿ ಇದು ಡ್ರೈ ರೋಸ್ಟ್ ಆಗ್ತಾ ಇದೆ. ಇನ್ನು ಮೆಣಸಿನ್ಕಾಯಿ ಒಟ್ಟಿಗೆ ಹಾಕಿರೋದ್ರಿಂದ ಅದು ರೋಸ್ಟ್ ಆಗ್ತಾ ಇಲ್ವಲ್ಲ, ಹಾಗಾಗಿ ಮೊದಲಿಗೆ ಇವನ್ನೆಲ್ಲ ತೆಗೆದಿಟ್ಕೊಂಡ್ಬಿಟ್ಟು ಬರೀ ಮೆಣಸಿನ್ಕಾಯಿನ ಆಯ್ದುಬಿಟ್ಟು ನಾನು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಮ್ಮೆ ಟ್ರೈ ಮಾಡಿ, ಸೂಪರ್ ಟೇಸ್ಟಿಯಾಗಿರುತ್ತೆ. ಅಂದರೆ ಈ ಪಲ್ಯ ನಮಗೆ ಒಳ್ಳೆ ರುಚಿ ಬರಬೇಕಂದ್ರೆ ನಾವು ತಗೊಳ್ಳುವಂಥ ಮುಳುಗಾಯಿ ಏನಿದೆಯಲ್ಲ ಅದು ಫ್ರೆಶ್ ಆಗಿರಬೇಕು. ಅಥವಾ ನೀವು ತಂದು ತುಂಬ ದಿನ ಆದಮೇಲೆ ಮಾಡ್ತೀವಿ ಅಂತಂದ್ರೂ ಒಳ್ಳೆ ರುಚಿ ಬರೋದಿಲ್ಲ. ಫ್ರೆಶ್ ಆಗಿ ಏನು ತಂದಿರ್ತೀರಲ್ವ ಅದರಿಂದ ಮಾಡಿ ಸಿಕ್ಕಾಪಟ್ಟೆ ರುಚಿ ಬರುತ್ತೆ. ಅಷ್ಟು ನೀವು ಚೆನ್ನಾಗಿ ಬ್ರೇಕ್ಫಾಸ್ಟು ಸಹ ಚೆನ್ನಾಗಿ ಮಾಡ್ಕೋಬೋದು, ಹೊಟ್ಟೆ ತುಂಬ ಅಷ್ಟು ಟೇಸ್ಟಿಯಾಗಿರುತ್ತೆ. ಇನ್ನು ನೀವು ಬೆಳಿಗ್ಗೆ ಏನಾದರೂ ನೀವು ತಿಂಡಿಗೆ ಬ್ರೇಕ್ಫಾಸ್ಟ್ಗೆ ಚಪಾತಿ, ದೋಸೆ, ಇಡ್ಲಿ ಮಾಡಿದ್ರಪ್ಪ ಅಂದರೆ ಮಧ್ಯಾಹ್ನ ಊಟಕ್ಕೂ ಸಹ ನೀವು ಇದನ್ನು ತಿನ್ಕೋಬೋದು. ಈಗ ಫ್ರೆಂಡ್ಸ್, ಚೆನ್ನಾಗಿ ಡ್ರೈ ರೋಸ್ಟ್ ಆಗಿದೆ. ಈಗ ನಾನು ಒಂದು ಮಿಕ್ಸಿ ಜಾರನ್ನ ತಗೊಂಡು ಅದಕ್ಕೆ ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಒಂದು ಈರುಳ್ಳಿನ ತೊಗೊಂಡಿದ್ದೀನಿ, ಒಂದು ಬೆಳ್ಳುಳ್ಳಿ, ಹಾಗೆ ಒಂದು ಅರ್ಧ ಇಂಚಷ್ಟು ಶುಂಠಿನ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನು ಹಾಕಿ ಇದಕ್ಕೆ ಸ್ವಲ್ಪ ನಾನು ಅರಿಶಿನ ಜೊತೆಗೆ ಮನೆಯಲ್ಲಿ ಮಾಡಿರುವಂಥ ಸಾಂಬಾರು ಪುಡಿ ಇದೆಯಲ್ಲ ಅದು, ಜೊತೆಗೆ ನಾವೇನು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ವಲ್ಲ ಅವೆಲ್ಲನೂ ಹಾಕಿ ಇದನ್ನು ನಾನು ನುಣ್ಣಗೆ ರುಬ್ಕೊಳ್ತೀನಿ. ಒಂದು ಸ್ವಲ್ಪ ನೀರನ್ನ ಸೇರಿಸ್ಬಿಟ್ಟು ರುಬ್ಕೋಬೇಕು. ಇಷ್ಟೇ ಫ್ರೆಂಡ್ಸ್, ತುಂಬ ಈಸಿಯಾಗಿ ಮಾಡ್ಬೋದು. ಹಾಗೆ ನಾನಿಲ್ಲಿ ಧನಿಯಾ ಕಾಳನ್ನ ಸೇರಿಸಿದ್ದೀನಿ, ಅದನ್ನು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ನೀವು ಧನಿಯಾ ಕಾಳು ಬದಲಿಗೆ ಬರೀ ಧನಿಯಾ ಪೌಡ್ರನ್ನ ಸಹ ನೀವು ಆ್ಯಡ್ ಮಾಡ್ಕೋಬೋದು. ಈಗ ನಾನು ನೋಡಿ ಮನೇಲಿರುವಂಥ ಸಾಂಬಾರು ಪುಡಿ ಅಂದರೆ 1/4 ಟೀ ಸ್ಪೂನಷ್ಟು ಸಾಂಬಾರು ಪುಡಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ್ಯಡ್ ಮಾಡಿದ ನಂತರದಲ್ಲಿ ಹಾಗೆ ಫ್ರೆಂಡ್ಸ್, ಸ್ವಲ್ಪ ಹುಣ್ಸೆಹಣ್ಣನ್ನು ಸಹ ನಾನು ನೆನೆಸಿಡ್ತಾ ಇಡ್ತಾ ಇದ್ದೀನಿ, ಯಾಕೆಂದರೆ ಇದು ಹುಣ್ಸೆಹಣ್ಣು ಸಹ ನಾನು ಸೇರಿಸ್ಕೊಳ್ತೀನಿ. ಅದಾದ ನಂತರದಲ್ಲಿ ನಾನಿವಾಗ ಎಲ್ಲನೂ ರುಬ್ಬಿ ಆದ ನಂತರದಲ್ಲಿ ಫ್ರೆಂಡ್ಸ್, ಈಗ ನಾನು ಚಪಾತಿ ಮಾಡ್ಕೊಂಬಿಡೋಣ ಅಂತೇಳಿ ಚಪಾತಿ ಫಸ್ಟು ಲಟ್ಟಿಸ್ಕೊಳ್ತಾ ಇದ್ದೀನಿ. ಚಪಾತಿನೆಲ್ಲ ಮುಗಿದ ನಂತರದಲ್ಲಿ ನಾನು ಪಲ್ಯನೂ ಸಹ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಈಗ ನನಗೆ ನನ್ನ ಮಗನಿಗೆ ಆ್ಯಕ್ಚುಲಿ ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೀನಿ, ಯಾಕೆಂದರೆ ನನ್ನ ಹಸ್ಬೆಂಡ್ ಬಂದರೆ ತಿನ್ಕೊಳ್ತಾರೆ ಅವರು ಚಪಾತಿ. 5 ಓ ಕ್ಲಾಕ್ ಬಂದ್ರೂ ಅವರಿಗೆ ಏನೇ ಇವನ್ನು ನಾವು ಜರ್ನಿ ಮಾಡ್ತೀವಿ ಅಂದರೆ ಏನೋ ಒಂಥರ ಹಶು, ಏನಾದರೂ ನಾವು ಕ್ರೇವಿಂಗ್ ಮಾಡಬೇಕು ಅಂತ ಫೀಲ್ ಆಗ್ತಾ ಇರುತ್ತಲ್ವ ಯಾರಿಗಾದರೂ ಅಷ್ಟೇ. ನಿಮಗೂ ಹೀಗೆ ಆಗುತ್ತಾ? ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ. ಸೊ ಹಾಗಾಗಿ ಬಂದು ಚಪಾತಿ ತಿನ್ಕೊಳ್ತಾರೆ ಅಂತೇಳಿ ನಾನು ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ. ಚಪಾತಿ ಎಲ್ಲ ಮಾಡಿದ್ದಾಯಿತು ಫ್ರೆಂಡ್ಸ್. ಈಗ ನಾನು ಪಲ್ಯಗೆ ಒಗ್ಗರಣೆನ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಾನು ಇಲ್ಲೊಂದು 4ರಿಂದ 5 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಎಣ್ಣೆ ಜಾಸ್ತಿ ಇದ್ದಷ್ಟು ಚೆನ್ನಾಗಿರುತ್ತೆ, ಬಟ್ ನನ್ನ ಮಗನಿಗೆ ತಿನ್ನಿಸೋದ್ರಿಂದ ನಾನು ಎಣ್ಣೆ ಕಮ್ಮಿ ಮಾಡ್ತಾಯಿದ್ದೀನಿ. ಇವಾಗ ನಾನು ಏನು ಕಟ್ ಮಾಡ್ಕೊಂಡಿದ್ದೀನಲ್ಲ ಮುಳುಗಾಯಿಗಳನ್ನ, ಗ್ರೀನ್ ಕಲರ್ ಮತ್ತು ಪರ್ಪಲ್ ಕಲರ್ ಮುಳುಗಾಯಿನ ಹಾಕಿ ಚೆನ್ನಾಗಿ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗಬೇಕು. ಇದು ಕಲರ್ ಚೇಂಜ್ ಆಯ್ತಪ್ಪ ಅಂತಂದರೆ ನಾನು ರುಬ್ಬಿರುವಂಥ ಮಸಾಲೆ ಏನಿದೆಯಲ್ಲ ಅದನ್ನು ಸಹ ಆ್ಯಡ್ ಮಾಡಿಕೊಂಡು ಒಂದೆರಡು ನಿಮಿಷಗಳ ಕಾಲ ಚೆನ್ನಾಗಿ ಮಿಕ್ಸ್ ಮಾಡಿ, ಅದಾದಮೇಲೆ ನಾನು ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನ ಹಾಕಿ ಅದ್ರಿಗೆ ಏನು ಎಲ್ಲ ನೀಟಾಗಿ ಬಳದ್ಬಿಟ್ಟು ಇದಕ್ಕೇ ನಾನು ಆ್ಯಡ್ ಮಾಡ್ಕೊಳ್ತೀನಿ. ಇವಾಗ ನೋಡಿ ಒಂದು 2-3 ನಿಮಿಷ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾನು ಹುಣ್ಸೆಹಣ್ಣು ಏನು ನೆನೆಸಿಟ್ಕೊಂಡಿದ್ನಲ್ವ ಅದನ್ನು ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನನಗೆ ಇದಕ್ಕೆ ಯಾವುದೇ ರೀತಿಯ ಟೊಮೊಟೊ ಹಣ್ಣನ್ನು ಸಹ ನಾನು ಆ್ಯಡ್ ಮಾಡ್ಕೊಂಡಿಲ್ಲ. ಸೊ ಅದಾದಮೇಲೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ವಾಟ್ರನ್ನ ಆ್ಯಡ್ ಮಾಡಿ ಇದಕ್ಕೆ ಉಪ್ಪನ್ನು ಹಾಕಿ ಚೆನ್ನಾಗಿ ನಾನು ಎಣ್ಣೆ ಬಿಟ್ಕೊಳ್ಳೋವರೆಗೂ ಕುದಿಸ್ತೀನಿ. ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಮ್ಮೆ ಟ್ರೈ ಮಾಡಿ. ಒಂದು ಸಲ ಮಾಡಿದ್ರೆ ಮಧ್ಯಾಹ್ನ ಊಟಕ್ಕೂ ಆಗುತ್ತೆ, ನಮಗೆ ಡಬಲ್ ಡಬಲ್ ಕೆಲಸ. ನಾವು ಯಾವಾಗಲೂ ಅಷ್ಟೇ ಹೆಣ್ಮಕ್ಳು ಒಂದು ಸಲ ಬೆಳಗ್ಗೆ ತಿಂಡಿ ಮಾಡ್ತಪ್ಪ ಅಂದರೆ ಮಧ್ಯಾಹ್ನಕ್ಕೆ ಅಡುಗೆ ಮಾಡಲೇಬೇಕಾಗುತ್ತೆ. ಸೊ ಹಾಗಾಗಿ ಈ ಥರ ಮಾಡಿ ಇಟ್ಕೊಂಡ್ಬಿಟ್ರೆ ಬೆಳಗ್ಗೆ ತಿಂಡಿಗೂ ಆಗುತ್ತೆ, ಮಧ್ಯಾಹ್ನ ಊಟಕ್ಕೂ ಆಗುತ್ತೆ, ಸ್ವಲ್ಪ ಈಸಿ. ಅಂದರೆ ನಮ್ಮ ಹೆಣ್ಮಕ್ಳಿಗೆ ನಾವು ಯಾವಾಗಲೂ ಒಂದು ಈಸಿ ವೇನೇ ಹುಡ್ಕೋದಲ್ವ ಅಡುಗೆ ವಿಷಯದಲ್ಲಿ ಮಾತ್ರ. ಸೊ ಈ ಥರ ಮಾಡಿಟ್ಕೊಳ್ಳಿ. ಅದಾದಮೇಲೆ ಫ್ರೆಂಡ್ಸ್, ಇವಾಗ ಪಲ್ಯನೂ ಆಗ್ತಾಯಿದೆ.
ಹಾಗೆ ಫ್ರೆಂಡ್ಸ್, ಈ ಕಡೆ ನಾನು ಚಪಾತಿನೆಲ್ಲ ಮಾಡಿಟ್ಟಿದ್ದಾಯಿತು. ಇದು ಚೆನ್ನಾಗಿ ಕುದಿ ಬಂದರೆ ಪಲ್ಯನೂ ಸೂಪರಾಗಿ ರೆಡಿ ಆಗುತ್ತೆ. ಈಗ ನೋಡಿ ಫೈನಲಿ ಇದು ಚೆನ್ನಾಗಿ ಬೆಂದಿದೆ, ಎಣ್ಣೆನೂ ಸಹ ಬಿಟ್ಕೊಂಡಿದೆ. ಈಗ ಫೈನಲಿ ಪಲ್ಯನೂ ಕೂಡ ರೆಡಿಯಾಗಿದೆ. ಈಗ ನಾನು ಫ್ಲೇಮ್ನ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಹಾಗೆ ಫ್ರೆಂಡ್ಸ್, ಇನ್ನು ನನ್ನ ಮಗನ ಬ್ರೇಕ್ಫಾಸ್ಟ್ನ ಸಹ ಮುಗಿಸ್ಕೊಂಡ್ಬಿಡ್ತೀವಿ, ಟೈಮ್ ಆಯ್ತಲ್ವಾ. ಸೊ ನೋಡಿ, ಹಸ್ಬೆಂಡ್ ಇದ್ದರೆ ಒಂಥರ, ಅವರಿಲ್ಲ ಅಂದರೆ ಒಂಥರ ಎಷ್ಟು ಸೋಂಬೇರಿಗಳಾಗ್ಬಿಡ್ತೀವಿ ಅಂತ ಅಡುಗೆ ವಿಷಯದಲ್ಲಿ ಮಾತ್ರ, ಎಕ್ಸ್ಪೆಷಲಿ ನಮ್ಮ ಹೆಣ್ಮಕ್ಳು. ಅದಾದ ನಂತರದಲ್ಲಿ ಈಗ ಫ್ರೆಂಡ್ಸ್ ಅದಾಯಿತು. ಇನ್ನು ನಾನು ಇವತ್ತು ಇದು ಬೇಯೋಷ್ಟರಲ್ಲಿ ಹುಳ್ಳಿಕಾಳನ್ನ ಆರಿಸ್ಬಿಟ್ಟು ನೆನಾಕ್ದೆ, ಯಾಕೆಂದರೆ ಮೊಳಕೆ ಕಟ್ಬಿಟ್ರೆ ಹುಳ್ಳಿಕಾಳು ಒಂದು ಒಳ್ಳೆ ರುಚಿ ಸಿಗುತ್ತೆ. ಇನ್ನು ಮಶಪ್ ಜೊತೆಗೆಲ್ಲ ತುಂಬಾ ಕಾಂಬಿನೇಷನ್ ಅದು. ಹಾಗೆ ಮಳೆ ಹುಳ್ಳಿಕಾಳು ಸಾರು ಅಂತೂ ಸೂಪರಾಗಿರುತ್ತೆ. ಹಾಗೆ ನಾನು ಸೋಮವಾರ ದೋಸೆಗೂ ಕೂಡ ನೆನಾಕಿದ್ದೀನಿ ಅವನ್ನೆಲ್ಲ. ಆಮೇಲೆ ನಿಧಾನಕ್ಕೆ 5 ಓ ಕ್ಲಾಕ್ ಮೇಲೆ ರುಬ್ಕೊಳ್ತೀನಿ. ರುಬ್ಕೊಂಡು ಮಾಮೂಲಿಯಾಗಿ ರುಬ್ಕೊಂಡ್ಬಿಡ್ತೀನಿ. ಅದಾದಮೇಲೆ ಇನ್ನು ಈ ಕೈದೆಲ್ಲ ಒಲೆ ಎಲ್ಲ ಒರೆಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ನಾನು ಬ್ರೇಕ್ಫಾಸ್ಟ್ನ ಮುಗಿಸೋಣ ಅಂತೇಳಿ ನಂದು ನನ್ನ ಮಗುಂದು ನಾನು ಪ್ಲೇಟಿಗೂ ಸಹ ಸರ್ವ್ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಚಪಾತಿಯೊಂದಿಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ರುಚಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಅದಾದಮೇಲೆ ಬ್ರೇಕ್ಫಾಸ್ಟ್ ಆದಮೇಲೆ ನಾನು ನನ್ನ ಮಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಅದಾದ ನಂತರದಲ್ಲಿ
3:30 4 o'clock ಮಿಡಲಲ್ಲಿ ಮಳೆ ಸ್ಟಾರ್ಟ್ ಆಯಿತು. ನಾವಿರುವಂಥ ಜಾಗದಲ್ಲಿ ಜೋರು ಮಳೆ ಫ್ರೆಂಡ್ಸ್. ಎಂಥ ಮಳೆ ಅಂದರೆ ನೀರು ಹರಿತಾ ಇತ್ತು, ಅಷ್ಟು ಮಳೆ. ಇನ್ನೇನು ಮಳೆಗಾಲನೂ ಸ್ಟಾರ್ಟ್ ಆಯಿತು ಅಂತ ಅನ್ನಿಸ್ತಾ ಇದೆ ನನಗೆ. ಜೂನಿಂದಲೇ ಸ್ಟಾರ್ಟ್ ಆಗುತ್ತೆ ಅಂದ್ಕೊಂಡಿದ್ದೆ, ಏನು ಇವಾಗಲೇ ಮಳೆ, ಜೋರು ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಒಂದು ವಾರದ ಮೇಲಾಯಿತು ಫ್ರೆಂಡ್ಸ್, ಚೆನ್ನಾಗಿ ಮಳೆ ಬರ್ತಾ ಇದೆ. ಸೊ ಹಾಗಾಗಿ ಇದೊಂದು ಸಣ್ಣ ಕ್ಯಾಪ್ಚರ್ ನಿಮ್ಮೊಂದಿಗೆ ಶೇರ್ ಮಾಡಿಕೊಂಡೆ.
ಹಾಗೆ ಫ್ರೆಂಡ್ಸ್, ನೀವಿರುವಂಥ ಜಾಗದಲ್ಲಿಯೂ ಸಹ ಮಳೆ ಚೆನ್ನಾಗಿ ಬರ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಯಾಕೆಂದರೆ ಎಲ್ಲ ಕಡೆಯೂ ಮಳೆ ಶುರುವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ನಾನು ಇವತ್ತಿನ ಲಾಗ್ನ ಸಹ ಮುಗಿಸ್ತಾ ಇದ್ದೀನಿ. ಇದು ನನ್ನ ಸಿಂಪಲ್ ಲಾಗ್ ಅಂತಲೇ ಹೇಳ್ಬೋದು. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಖಂಡಿತ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ದಯವಿಟ್ಟು ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಸಿಗೋಣ ನೆಕ್ಸ್ಟ್ ಲಾಗ್ನೊಂದಿಗೆ. Bye, take care.